ಗೊತ್ತಲ್ವ ಜೈಲ್ಗೆ ಹೋಗ್ತೀವಂತ, ಅದಕ್ಕೋಸ್ಕರ ಮನಸ್ಸಲ್ಲೇ ಇಟ್ಕೊಂಡು ನಾವೇ ಕೊರಗಿ, ಹೌದಾ, ಮುಖದಲ್ಲಿರುವಂಥ ಕಳೆಯನ್ನು ಕಮ್ಮಿ ಮಾಡಿಕೊಂಡು ಈ ಥರ ಎಲ್ಲ ಮಾಡ್ತಿದ್ದೀವಿ. ಇದು example four. Next example five ಯಾರದ್ದು? ಹ್ಞೂ ಸೌಲನದ್ದು. ಈತನಿಗೆ ಎಲ್ಲಿ ಬರುತ್ತೆ ಹೊಟ್ಟೆ ಕಿಚ್ಚು? ಈತನಿಗೆ ಹೊಟ್ಟೆ ಕಿಚ್ಚು ಎಲ್ಲಿ ಬರುತ್ತೆ?
ದಾವೀದನ
ಹ್ಞೂ ನಮಗೂ ಬಹಳಷ್ಟು ಸಾರಿ ಇಲ್ಲೇ ಬರುತ್ತೆ ಹೊಟ್ಟೆ ಕಿಚ್ಚು. ಯಾರಾದರೂ ನಾವಿಬ್ಬರು ಒಟ್ಟಿಗೆ ನಿಂತಿದ್ದರೆ ಒಬ್ಬ ಬ್ರದರನ್ನು ಯಾರಾದರೂ ಬಂದು ಹೆಚ್ಚಾಗಿ ಸ್ತುತಿಸಿ ಹೆಚ್ಚಾಗಿ ಮಾತಾಡಿಸಿ, ಇನ್ನೊಬ್ಬ ಬ್ರದರನ್ನು ಅಷ್ಟಾಗಿ ಮಾತಾಡಿಸದೆ ಹೋದರೆ, ಅಷ್ಟಾಗಿ ಕೊಂಡಾಡದೆ ಹೋದರೆ ಅಲ್ಲಿ ಶುರು ಆಗುತ್ತೆ ಏನು? ಹೊಟ್ಟೆ ಕಿಚ್ಚು. ಇಲ್ಲಿ ನಡೀತಿದ್ದದೇ, ಇವರಿಬ್ಬರು ಯುದ್ಧ ಮುಗಿಸ್ಕೊಂಡು ಬರ್ಬೇಕು, ದಾವೀದನು ಸೌಲನು ಇಬ್ಬರೂ ಸಹ ಯುದ್ಧ ಮುಗಿಸ್ಕೊಂಡು ಬರ್ ಸೌ ಯಾರ ರಾಜ ಯಾರಾಗಿರ್ತಾರ ಆವಾಗ?
ಸೌಲ.
ಸೌಲನು. ಇಬ್ಬರೂ ಸಹ ಯುದ್ಧ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ಸ್ತ್ರೀಯರೆಲ್ಲ welcome ಕೊಡಬೇಕಾದ್ರೆ ಏನಂತಾರೆ? ಇಬ್ಬರಿಗೂ ಹಾಡು ಹೇಳ್ತಾರಾ ಇಲ್ವಾ? ದಾವೀದನಿಗೂ ಹೇಳ್ತಾರೆ, ಸೌಲನಿಗೂ ಹೇಳ್ತಾರೆ. ದಾವೀದನಿಗೆ ಹೇಳಬೇಕಾದ್ರೆ ಹತ್ತು ಸಾವಿರ ಹತ್ತು ಸಾವಿರ ಗಟ್ಟಲೆಯಲ್ಲಿ ಕೊಂದು ಬಂದರು ಅಂತ ಹೇಳ್ತಾರೆ.
ಹತ್ತು ಸಾವಿರ.
ಈಗ ಸೌಲನಿಗೆ ಹಾಡಬೇಕಾದ್ರೆ ಸಾವಿರ ಗಟ್ಟಲೆ. ನಿಮಗೂ ಹೇಳಿದ್ರಲ್ವ ಸಾವಿರ ಗಟ್ಟಲೆಯಲ್ಲಿ ಕೊಂದರು ಅಂತ? ಸೌಲನಿಗೂ ಹೇಳಿದ್ರೆ ಇಲ್ವಾ? ಹೇಳಿದ್ರು. ಖುಷಿಯಾಗಿರ್ಬೇಕಾ ಇಲ್ವಾ? ಎಷ್ಟು ಜನರನ್ನು ಕೊಲ್ತಾರೋ ಅಷ್ಟು ಜನರನ್ನೇ ತಾನೇ ಹೇಳ್ತಾರೆ, ನಿಜನಾ? ಈತನು ಸಾವಿರ ಜನರನ್ನು ಕೊಂದು ಬಂದಿದ್ದಕ್ಕೆ ಸಾವಿರ ಜನರನ್ನು ಕೊಂದಿದ್ದಾನೆ, ಶಕ್ತಿಶಾಲಿ ಅಂತ ಹೇಳಿದ್ದಾರೆ. ಈತನು ಹತ್ತು ಸಾವಿರ ಜನರನ್ನು ಕೊಂದು ಬಂದಿದ್ರೆ ಏನಂತ ಇದ್ರು? ಈತನಿಗೂ ಹತ್ತು ಸಾವಿರ ಕೊಡ್ತಾ ಇದ್ರು. ಹಾಂ ಹಾಂ ನಮ್ಮ ಮನಸ್ಸು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ನಮ್ಮ ಮನಸ್ಸಿಗೆ ಯಾವಾಗಲೂ ಏನು ಬೇಕು? ನಾವೇನು ಮಾಡದೆ ಹೋದರೂ ಘನತೆಗಳು ಗೌರವಗಳು ಮಾತ್ರ ಟಾಪಲ್ಲಿರಬೇಕು, ಹೌದಾ ಇಲ್ವಾ? ಹೌದಾ? ಇಲ್ಲಿ ನಡೀತಿರುವಂತಹದ್ದು ಅದೇ ಪರಿಸ್ಥಿತಿ. ದಾವೀದನನ್ನು ಹೊಗಳ್ತಿದ್ದಾರೆ ಸ್ತ್ರೀಯರು, ಸೌಲನನ್ನು ಹೊಗಳ್ತಿದ್ದಾರೆ. ಈ ಕೊರಗೇನಕ್ಕೆ ಮತ್ತೆ? ಇಷ್ಟಕ್ಕೂ ದಾವೀದನ್ ಯಾರಿಗೋಸ್ಕರ ಯುದ್ಧಕ್ಕೆ ಹೋಗ್ತಾರೆ ಹೇಳಿ?
ಸೌಲನು.
ಯಾರಿಗೋಸ್ಕರ ಯುದ್ಧಕ್ಕೆ ಹೋಗ್ತಾರೆ? ಸೌಲನಿಗೋಸ್ಕರನೇನಾ? ಹಾಂ, ಅಂದರೆ ದೇವ್ರಿಗೋಸ್ಕರ ಯುದ್ಧಕ್ಕೆ ಹೋಗ್ತಾರೆ, ಅದು ಬೇರೆ ವಿಚಾರ. ಆದರೆ ಸದ್ಯಕ್ಕೆ ಯಾರ ಪರವಾಗಿ ನಿಂತ್ಕೊಂಡು ಯುದ್ಧ ಮಾಡ್ತಿದ್ದಾರೆ?
ಸೌಲನು.
ಸೌಲನ ಪರವಾಗಿ, ಇಸ್ರಾಯೇಲಿಯರ ಪರವಾಗಿ, ದೇವರ ಪ್ರಜೆಗಳ ಪರವಾಗಿ ಯುದ್ಧ ಮಾಡ್ತಿದ್ದಾರೆ. ಇದು ಖುಷಿ ಪಡಬೇಕಾ ಇಲ್ಲ ಈ ಪೋಯಮ್ ರಾಂಗ್ ಆಗೋಯ್ತು, ಅವ್ರಿಗೆ ಹತ್ತು ಸಾವಿರ ಜನ ಅಂತಿದ್ದಾರೆ, ನನಗೆ ಸಾವಿರ ಜನ ಅಂತಿದ್ದಾರೆ ಅಂತ ಹೇಳಿ ಕುತ್ಕೊಂಡು ಬಾಧೆ ಪಡಬೇಕಾ? ಹ್ಞೂ ಅಲ್ಲಿ ಶುರು ಆಯಿತು ಸೌಲನಿಗೂ ದೇವರಿಗೂ ದೂರ ಏರ್ಪಡುವಂತಹದ್ದು ಅನ್ನುವಂತಹದ್ದು ಅಲ್ಲಿ ಶುರು ಆಯಿತು. ಸೌಲನ ಜೀವನ ಅಲ್ಲೋಲ ಕಲ್ಲೋಲ ಆವಾಗಿಂದ ಹಿಡಿದು ಕೊನೆಯವರೆಗೂ ಸಹ. ಕೊನೆಗೆ ಎಂಥ ಪರಿಸ್ಥಿತಿ ಬಂತು? ಈಗ ನಾವು ಆಲೋಚನೆ ಮಾಡಿರುವಂತಹದ್ದು ಒಂದ್ಸರಿ ಮೊದಲನೇ ಗ್ರಂಥದಲ್ಲಿ ಓದ್ಕೊಂಡು ಹೋಗೋಣ, ಎರಡನೇ ಗ್ರಂಥಕ್ಕೆ. ಸಮುವೇಲನ ಮೊದಲನೇ ಗ್ರಂಥ ಹದಿನೆಂಟು ಆರು.
ದಾವೀದನು ಫಿಲಿಷ್ಟಿಯರನ್ನು ಸಂಹರಿಸಿ ಸರ್ವಜನರೊಡನೆ ಹಿಂತಿರುಗಿ ಬರುವಾಗ ಇಸ್ರಾಯೇಲರ ಎಲ್ಲಾ ಪಟ್ಟಣಗಳಿಂದ ಸ್ತ್ರೀಯರು ಹೊರಗೆ ಬಂದು ದಮ್ಮಡಿ ತಾಳಗಳನ್ನು ಹಿಡಿದು ಸಂತೋಷದಿಂದ ಹಾಡುತ್ತಾ ಕುಣಿಯುತ್ತಾ ಅರಸನಾದ ಸೌಲನನ್ನು ಎದುರುಗೊಂಡರು.
ಹ್ಞೂ ಹ್ಞೂ
ಅವರು ಪರಸ್ಪರವಾಗಿ ಸೌಲನು ಸಾವಿರಗಟ್ಟಲೆಯಾಗಿ ಕೊಂದನು, ದಾವೀದನು ಹತ್ತು ಸಾವಿರಗಟ್ಟಲೆಯಾಗಿ ಕೊಂದನು ಎಂದು ಆಡಿದರು. ಈ ಮಾತುಗಳ ದೆಸೆಯಿಂದ
ಹ್ಮ್ ಸೌಲನು ಸಾವಿರ ಗಟ್ಟಲೆಯಾಗಿ ಕೊಂದನು, ದಾವೀದನು ಹತ್ತು ಸಾವಿರ ಗಟ್ಟಲೆಯಾಗಿ ಕೊಂದನು ಎಂದು ಹಾಡಿದರು.
ಈ ಮಾತುಗಳ ದೆಸೆಯಿಂದ ಸೌಲನಿಗೆ ಬಹು ವ್ಯಸನವೂ ಕೋಪವೂ ಉಂಟಾಗಿ
ಹ್ಮ್ ಸೌಲನಿಗೆ ಬಹು ವ್ಯಸನವು ಕೋಪವು ಉಂಟಾಗಿ. ನಾವು ಆಲೋಚನೆ ಮಾಡಿದ್ದೆ ಅಲ್ವಾ ಇದು, ಹೊಟ್ಟೆ ಕಿಚ್ಚು ಪಟ್ಟಿದ ತಕ್ಷಣ ನೆಕ್ಸ್ಟ್ ಏನಿರುತ್ತೆ ರೆಡಿಯಾಗಿ?
ಕೋಪ, ವ್ಯಸನ, ಅಪದ್ವೇಷ.
ಕೋಪ, ಹೌದಾ? ಹ್ಞೂ ಮುಂದೆ
ದಾವೀದನು ಹತ್ತು ಸಾವಿರ ಗಟ್ಟಲೆ ಕೊಂದನೆಂದು ನಾನು ಸಾವಿರಗಟ್ಟಲೆಯಾಗಿ ಕೊಂದೆನೆಂದು ಆಡುತ್ತಾರಲ್ಲ, ರಾಜತ್ವದ ಹೊರತು ಅವನಿಗೆ ಇನ್ನೇನು ಕಡಿಮೆಯಾಗದ ಹಾಗಿತ್ತು ಎಂದು ಅಂದುಕೊಂಡು ಅಂದಿನಿಂದ ಅವನ ಮೇಲೆ ಕಣ್ಣಿಟ್ಟನು.
ಹ್ಞೂ ಅಂದುಕೊಂಡು, ಹೌದಾ, ರಾಜ್ಯತ್ವದ ಹೊರತು ಅವನಿಗಿನ್ನೇನು ಕಡಿಮೆಯಾದ ಹಾಗಾಯಿತು ಅಂದುಕೊಂಡು ಅಂದಿನಿಂದ ಅವನ ಮೇಲೆ ಕಣ್ಣಿಟ್ಟನು. ಅಂದರೆ ಇಷ್ಟು ದಿನ ದಾವೀದನ ಮೇಲಿದ್ದಂಥ ಒಪಿನಿಯನ್ ಬೇರೆ ಸೌಲನಿಗೆ, ಇವಾಗ ಇವಾಗ ಹ್ಞೂ ಹತ್ತನೇ ವಚನ, ಮರುದಿನ ದೇವರಿಂದ ಕಳುಹಿಸಲ್ಪಟ್ಟ ದುರಾತ್ಮವು ಸೌಲನ ಮೇಲೆ ಬಂದದ್ದರಿಂದ ಸಾಕು.
ಅವನು ಬುದ್ಧಿಗೆಟ್ಟು
ನೆಕ್ಸ್ಟ್ ದಿನನೇ ಏನಾಯ್ತಂತೆ?
ಸೈತಾನ.
ನೆಕ್ಸ್ಟ್ ದಿನನೇ ಏನಾಯ್ತಂತೆ? ಅಪವಾದಿ ಹತ್ರ ಬಂದಂತೆ. ಯಾಕೆ ಯಾಕೆ ನೆಕ್ಸ್ಟ್ ದಿನ ಅಪವಾದಿ ಏನಕ್ಕೋಸ್ಕರ ಹತ್ರ ಬಂದ? ಹಿಂದೆ ದಿನ ದೇವರು ದೂರ ಆದ್ರಲ್ವಾ? ಅಲ್ಲಿ ನೀಟಾಗಿ ಬರ್ಸಿದ್ದಾರೆ, ಮರುದಿನ ಅಪವಾದಿ ಈತನ ಹತ್ರ ಬಂದು ದಾವೀದನನ್ನು ಈಟಿಯಿಂದ ಚುಚ್ಚು ಅಂತ ಹೇಳ್ಕೊಡುತ್ತೆ. ಓಕೆ, ಇಷ್ಟಕ್ಕೂ ನೆಕ್ಸ್ಟ್ ದಿನನೇ ಅಪವಾದಿ ಬರ್ಲಿಕ್ಕೆ ಕಾರಣ ಏನು? ಹಿಂದೆ ದಿನ ದೇವರು ದೂರ ಆದ್ರಲ್ವ? ಏನಕ್ಕೆ ದೂರ ಆದರೂ ಹೇಳಿ? ದೇವರಿಗೆ ಇಷ್ಟ ಇಲ್ಲದೆ ಇರುವಂತಹ ಗುಣ ಕಾಣಿಸ್ತು, ದೇವರು ನೀಟಾಗಿ ಬಿಟ್ಟು ಸರತರು, ದೂರ ಆದರು. ಹೌದಾ? ಕೊನೆಗೆ ಎಂಥ ಪರಿಸ್ಥಿತಿ ಬಂತು? ಇದೆಲ್ಲ ಆದ ನಂತರ ಸೌಲನಿಗೆ ಎಂಥ ಪರಿಸ್ಥಿತಿ ಬಂತು? ತಪ್ಪುಗಳಾದ ನಂತರ ದೇವರು ದೂರ ಆದರೆ ಈಗಾಗಲೇ ಮಾತಾಡಿದ್ದೀವಲ್ವ, ತಪ್ಪುಗಳ ಮೇಲೆ ತಪ್ಪುಗಳು ಅನ್ನುವಂತಹದ್ದು. ಹ್ಞೂ ಎರಡನೇ ಸಮೂಯೇಲನ ಗ್ರಂಥ ಮೂರು ಒಂದು, ಎರಡನೇ ಸಮೂಯೇಲನ ಗ್ರಂಥ ಮೂರನೇ ಅಧ್ಯಾಯ ಒಂದನೇ ವಚನ, ಮೂರು ಒಂದು.
ಬಹು ದಿವಸಗಳವರೆಗೆ ಸೌಲನ ವಂಶದವರಿಗೂ ದಾವೀದನ ವಂಶದವರಿಗೂ ಯುದ್ಧ ನಡೆಯುತ್ತಿತ್ತು.
ಹ್ಞೂ ಹ್ಞೂ
ದಾವೀದನು ಬಲಗೊಳ್ಳುತ್ತಾ ಬಂದನು, ಸೌಲನ ವಂಶವು ದುರ್ಬಲಗೊಳ್ಳುತ್ತಾ ಬಂದಿತು.
ಅಷ್ಟೇ, ಮುಗೀತು. ಇನ್ನು ಇರುವಂಥ ಅಧಿಕಾರ ಹೋಯಿತು, ಇರುವಂತಹ ಮುಂದಿನ ಸಂತಾನ ಹೋಯಿತು, ಎಲ್ಲ ಹೊರಟೋಯ್ತು. ಹೌದಾ? ಬಹು ದಿವಸಗಳವರೆಗೆ ಸೌಲನ ವಂಶದವರಿಗೂ ದಾವೀದನ ವಂಶದವರಿಗೂ ಯುದ್ಧ ನಡೆದಿತ್ತು. ದಾವೀದನು ಬಲಗೊಳ್ಳುತ್ತಾ ಬಂದನು, ಸೌಲನ ವಂಶವು ದುರ್ಬಲವಾಗುತ್ತಾ ಬಂದಿತು. ಅಂದರೆ ಇಲ್ಲಿ ಯಾರು ಹೊಟ್ಟೆ ಕಿಚ್ಚು ಪಡ್ತಿದ್ದಾರೋ ಇವರು ವೀಕ್ ಆಗ್ತಿದ್ದಾರೆ. ಹೌದಾ? ಬರ್ತಾ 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 ವೀಕ್ ಆಗ್ತಿದ್ದಾರೆ. ಇವ್ರು ಯಾರ ಮೇಲೆ ಹೊಟ್ಟೆ ಕಿಚ್ಚು ಪಡ್ತಿದ್ದಾರೋ ಅವ್ರು ಮಾತ್ರ ಬಲಗೊಳ್ತಿದ್ದಾರೆ.
ಬಲಗೊಳ್ತಾ
ನೆನ್ಪಿಟ್ಕೊಳ್ತೀವ ಇದನ್ನು? ನಾವೆಲ್ಲಾದರೂ ಹೊಟ್ಟೆ ಕಿಚ್ಚು ಪಡಬೇಕು ಅನ್ನಿಸ್ದಾಗ ಬರುತ್ತೆ ನಮ್ಮ ಮನಸ್ಸಲ್ಲೂ ಈ ಆಲೋಚನೆಗಳು. ಬಂದಿದ ತಕ್ಷಣ ಏನು ಅನ್ಕೋಬೇಕು? ಹೊರಗಡೆ ಏನು ನೋಡದೆ ಬರೀ ಹೃದಯವನ್ನು ಡೈರೆಕ್ಟಾಗಿ ನೋಡ್ತಿರುವಂಥವ್ರು ದೇವರಲ್ವ? ಫಸ್ಟ್ ಹೊಟ್ಟೆ ಕಿಚ್ಚು ಬರ್ತಿದೆ ಮನಸ್ಸಿನಲ್ಲಿ, ಶುರು ಆಗ್ತಿದೆ ಅಂದ ತಕ್ಷಣ ದೇವರು ಕಾಣಿಸುತ್ತೆ. ಅದನ್ನು ನಾವು ಅಣಗಿಸ್ಕೊಳ್ತೀವ, ಅದನ್ನು ನಾವು ಕಮ್ಮಿ ಮಾಡ್ಕೊಳ್ತೀವ, ನೋಡ್ತಿರ್ತಾರೆ. ಕಡಿಮೆ ಮಾಡ್ಕೊಂಡಿಲ್ವ, ಕೈ ಬಿಟ್ಟು ದೇವರು ದೂರ ಆಗ್ತಾರೆ.
ಹೊಟ್ಟೆ ಕಿಚ್ಚು ಪಡ್ತಿರುವಂಥವರು ದಿನ ದಿನಕ್ಕೂ ಕುಗ್ತಾ ಇದ್ದಾರೆ. ಹೊಟ್ಟೆ ಕಿಚ್ಚು ಯಾರ ಮೇಲೆ ಪಟ್ಟರೆ ಇವರು ಪ್ರತಿದಿನನೂ ಅಭಿವೃದ್ಧಿ ಆಗ್ತಾ ಹೋಗ್ತಿದ್ದಾರೆ. ಓಕೆ, ಆರನೇ ಎಕ್ಸಾಂಪಲ್. ಇದು ಎಕ್ಸಾಂಪಲ್ ಫೈವ್ ಆಗಿತ್ತು, ಈಗ ಎಕ್ಸಾಂಪಲ್ ಸಿಕ್ಸ್, ಕೊನೆ ಎಕ್ಸಾಂಪಲ್. ಇದು ಎಲ್ಲಿ? ಹೊಸ ಒಡಂಬಡಿಕೆಯಲ್ಲಿ. ಹೊಸ ಒಡಂಬಡಿಕೆಯಲ್ಲಿ ಏನು ನಮಗೆ ನೆನಪು ಬರ್ತಿದೆಯಾ ಪ್ರಿಯರೇ? ಎಲ್ಲಾದರೂ ಹೊಟ್ಟೆ ಕಿಚ್ಚು ಪಟ್ಟಿರುವಂಥ ಸಂದರ್ಭ ಎಲ್ಲಾದರೂ ನೆನಪು ಬರ್ತಿದೆಯಾ? ಹ್ಞೂ ಯೇಸು ಕ್ರಿಸ್ತರನ್ನು ಏನಕ್ಕೋಸ್ಕರ ಹಿಡ್ಕೊಟ್ರು? ಯೇಸು ಕ್ರಿಸ್ತರನ್ನು ಯಹೂದ್ಯರು, ಮುಖ್ಯವಾಗಿ ಶಾಸ್ತ್ರಿಗಳು, ಪರಿಸಾಯರು, ಮಹಾಯಾಜಕರು ಏನಕ್ಕೋಸ್ಕರ ಹಿಡ್ಕೊಟ್ರು?
ಈತನು ದೇವರ ಪುತ್ರ.
ಹ್ಞೂ ಏನಕ್ಕೋಸ್ಕರ ಹಿಡ್ಕೊಟ್ರು? ಮಾರ್ಕನು ಬರೆದ ಸುವಾರ್ತೆ, ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಒಂಬತ್ತನೇ ವಚನ. ಮಹಾಯಾಜಕರು ಹೊಟ್ಟೆ ಕಿಚ್ಚಿನಿಂದ ಯೇಸುವನ್ನು ಒಪ್ಪಿಸಿಕೊಟ್ಟಿದ್ದಾರೆಂದು ಪಿಲಾತನು ಗ್ರಹಿಸಿಕೊಂಡು. ಅಂದರೆ ಯೇಸು ಕ್ರಿಸ್ತರನ್ನು ಹಿಡ್ಕೊಡ್ಲಿಕ್ಕೆ ಕಾರಣ ಏನಾಗೋಯ್ತು? ನಮ್ಮ ದೃಷ್ಟಿಯಲ್ಲಿ ಚಿಕ್ಕ ಪಾಪ ಹೊಟ್ಟೆ ಕಿಚ್ಚು ಅಂದರೆ, ಹೌದಾ? ಇದು ಎಷ್ಟು ದೊಡ್ಡ ಪಾಪ, ಚರಿತ್ರೆಯಲ್ಲಿ ಏನಾಗೋಗಿದೆ ಈ ಪಾಪದಿಂದ, ಹೌದಾ? ಈಗಾಗಲೇ ಮಾತಾಡಿದ್ದೀವಲ್ವ, ಪ್ರಪಂಚ ಆದಿಯಿಂದ ಇವಾಗವರೆಗೂ ಸಹ ಎಲ್ಲ ಅಲ್ಲೋಲ ಕಲ್ಲೋಲವಾಗಿರುವಂಥದ್ದು ಹೊಟ್ಟೆ ಕಿಚ್ಚಿನಿಂದ. ಹೊಸ ಒಡಂಬ ಇದು ಬರೀ ಹಳೆ ಒಡಂಬಡಿಕೆ ಸ್ಟೋರಿ ಅಲ್ಲ, ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತರನ್ನು ಇವ್ರು ಹಿಡ್ಕೊಡ್ಬೇಕು ಅನ್ನುವಂತಹ ಮನಸ್ಥಿತಿ ಇವ್ರಿಗೆ ಬಂದಿದ್ದೆ ಹೊಟ್ಟೆ ಕಿಚ್ಚಿನಿಂದ. ಯಾಕೆ? ಯೇಸು ಕ್ರಿಸ್ತರು ಎಲ್ಲೋದ್ರೂ ಸಹ ಸಾವಿರಾರು ಜನ ಇರ್ತಾ ಇದ್ರೆ ಹಿಂದೆ. ಹ್ಞೂ ಆ ಸಾವಿರಾರು ಜನ ರೂಲ್ ಪ್ರಕಾರ ಯಾರ ಹಿಂದೆ ಇರಬೇಕು? ಈ ಮಹಾಯಾಜಕರ ಹಿಂದೆ ಇರಬೇಕು, ನಿಜನಾ? ಹ್ಞೂ ಯೇಸು ಕ್ರಿಸ್ತರು ಯಾವ ಬೀದಿಗೆ ಹೋದರೂ ಸಹ ಮರ ಹತ್ತಿ ಅವರಿಗೆ ಅವರನ್ನು ನೋಡಬೇಕು ಅನ್ನುವಂಥ ಕ್ಯೂರಿಯಾಸಿಟಿ, ಆಸಕ್ತಿ ಆಗಲಿ, ಅವರಿಗೆ ಗೌರವ ತೋರಿಸುವಂತಹದ್ದಾಗಲಿ, ಇದೆಲ್ಲ ಇತ್ತ? ಹಾಂ, ಈ ಗೌರವ ರೂಲ್ ಪ್ರಕಾರ ಯಾರಿಗೆ ಸಿಕ್ಕಬೇಕು? ಮಹಾಯಾಜಕರಿಗೆ. ಅಲ್ಲಿ ಯೇಸು ಕ್ರಿಸ್ತರ ಫಾಲೋಯಿಂಗ್ ಜಾಸ್ತಿ ಆಗ್ತಾ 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 ಯೇಸು ಕ್ರಿಸ್ತರು ಅಲ್ಲಿ ಪ್ರತಿ ಆಲಯಗಳಿಗೆ ಹೋಗಿ ಆಲಯದ ಮಧ್ಯ ಕೂತು ಮಹಾಯಾಜಕರಿಗೆ, ಶಾಸ್ತ್ರಿಗಳಿಗೆಲ್ಲ ಬೆವರಿಳಿಸ್ತಿರುವಂತಹದ್ದು ಇದೆಲ್ಲ ನೋಡಿ ಸಹಿಸ್ಕೊಳ್ಲಿಕ್ಕೆ ಆಗ್ತಿಲ್ಲ. ಯೇಸು ಕ್ರಿಸ್ತರು ಮಾತಾಡ್ತಿರುವಂತಹದ್ದು ನಿಜನೇ. ನಿಜ ಮಾತಾಡ್ತಿದ್ರು ಸಹ ಒಬ್ಬ ವ್ಯಕ್ತಿ ಆ ವ್ಯಕ್ತಿಗಿರುವಂತಹ ಪ್ರಸ್ತುತ ಪರಿಸ್ಥಿತಿಯನ್ನು ನೋಡಿ ಸಹಿಸಿಕೊಳ್ಳಲಿಕ್ಕಾಗದೇ ಇರುವಂತಹದ್ದೇ ಹೊಟ್ಟೆ ಕಿಚ್ಚು. ಅದೇ ಕಾರಣ ಯೇಸು ಕ್ರಿಸ್ತರನ್ನು ಯಹೂದ್ಯರೇ ಏನಕ್ಕೋಸ್ಕರ ಹಿಡ್ಕೊ, ಸತ್ಯವೇದದಲ್ಲಿ ಬರ್ಸಿರುವಂತಹ ಮಾತು, ಹೊಟ್ಟೆ ಕಿಚ್ಚು ಪಟ್ಟು ಹಿಡ್ಕೊಟ್ರು. ಏನೇನಾಗೋಯ್ತು ಹೊಟ್ಟೆ ಕಿಚ್ಚಿನಿಂದ? ಆರು ಎಕ್ಸಾಂಪಲ್ ನೋಡಿದೀವಲ್ವ, ಇವಾಗ ನೀವು ನೋಡಿರುವಂತಹದ್ದು ಎಕ್ಸಾಂಪಲ್ ಸಿಕ್ಸ್. ದೊಡ್ಡ ದೊಡ್ಡ ಕೃತ್ಯಗಳು ನಡೆದು ಹೋಗುತ್ತೆ ಪ್ರಿಯರೇ. ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಪ್ರಾರಂಭದ ಫಸ್ಟ್ ಸ್ಟೆಪ್ ಮಾತ್ರ. ಸೆಕೆಂಡ್ ಸ್ಟೆಪ್ ದ್ವೇಷ, ಕ್ರೋಧ, ಕೊಲೆ ಹೋಗ್ತಾ ಇರುತ್ತೆ. ನಾವು ಎಲ್ಲೂ ಒಂದು ಸ್ಟೆಪ್ಪಲ್ಲಿ ಬೇಕಾದರೆ ನಿಂತ್ಕೋಬೋದು. ನಮ್ಮ ಕೈಯಲ್ಲಿ ಕೊಲೆ ಮಾಡಲಿಕ್ಕಾಗಿಲ್ಲ ಅಂತ ಅಂದ್ಕೊಳ್ಳಿ, ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ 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 ಇರ್ತೀವಿ, ಹೌದಾ? ಆತನ ಹಿಂಗಾದ, ನಾವು ಹಿಂಗಿದ್ದೀವಿ, ನನ್ನ ಹತ್ರ ಇಲ್ಲದೆ ಇರುವಂತಹದ್ದು ಆ ಥರ ಆತನ ಹತ್ರ ಇದೆ, ಈ ಥರ ಕೊರಗ್ತಾ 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 ಇರ್ತೀವಿ. ನಮ್ಮ ಹತ್ರ ಕೈಯಲ್ಲಿ ಆಗದೆ ಇರಬೇಕಾದ್ರೆ.
ಕೈಯಲ್ಲಿ ಆಯಿತು ಅಂತ ಅಂದ್ಕೊಳ್ಳಿ, ಹಣ ಇದೆ, ಪವರ್ ಇದೆ, ಎಲ್ಲ ಇದ್ದರೆ ಕೊಲೆ ಮಾಡಿಸ್ಬಿಡ್ತೀವಿ. ನೀವು ನೋಡ್ತಿದ್ದೀರಾ ನ್ಯೂಸ್ಗಳಲ್ಲಿ ಏನೇನಾಗ್ತಿದೆ ಅಂತ ಹೇಳಿ, ಹೌದಾ? ಕೊಲೆ ಮಾಡಿಸಿದವ್ರು ಏನೇನು ಪಾಡು ಪಡ್ತಿದ್ದಾರೆ ಅಂತ. ಓಕೆ, ಇದಿಷ್ಟೂ ಸಹ ನಾವು ನೋಡಿರುವಂತಹದ್ದು ಸತ್ಯವೇದದಲ್ಲಿರುವಂತಹ ಎಕ್ಸಾಂಪಲ್ಸ್. ಹೊಟ್ಟೆ ಕಿಚ್ಚಿಗೆ ಸಂಬಂಧಪಟ್ಟಂತೆ ಹೊಟ್ಟೆ ಕಿಚ್ಚು ಪಟ್ಟಂಥವರು ಏನೇನಾದರೂ, ಹೊಟ್ಟೆ ಕಿಚ್ಚು ಪಟ್ಟರೆ ದೇವರೇನು ಮಾಡ್ತಾರೆ, ಇಷ್ಟನ್ನು ಸಹ ನೋಡಿದ್ದೀವಿ. ಈಗ ಇನ್ನು ಮುಂದೆ ಒಂದು ಸ್ವಲ್ಪ ಹೊತ್ತು, ಒಂದು ಹದಿನೈದು ನಿಮಿಷ ಆಲೋಚನೆ ಮಾಡಿ ಮುಗಿಸ್ಕೊಳ್ಳೋಣ. ಪರೀಕ್ಷೆ ಬರೆದಿರುವ ಬರೀತಿರುವಂಥ ವಿದ್ಯಾರ್ಥಿಗಳಿಗೆ ಒಂದು ಕಂಪ್ಲೀಟ್ ಲೆಸನ್, ಪರಿಪೂರ್ಣವಾಗಿರುವಂತಹ ಪಾಠವನ್ನು ಈ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕೊಡಬೇಕು ಅನ್ನುವಂತಹ ಒಂದೇ ಉದ್ದೇಶದಿಂದ. ಓಕೆ, ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಗೆ ಬಂದಿದ್ದೀವಿ. ಇದು ನಮ್ಮೆಲ್ಲರಿಗೂ ಬೇಕಾಗಿರುವಂತಹ ಪಾಯಿಂಟ್. ಸಂಘದಲ್ಲಿ, ಸಭೆಯಲ್ಲಿ ಪ್ರತಿಯೊಬ್ಬೊಬ್ಬರಿಗೂ ಸರ್ವೇ ಸಾಧಾರಣವಾಗಿ ಸಾಮಾನ್ಯವಾಗಿ ಬರುವಂತಹ ಗುಣ ಆಗಿರೋದ್ರಿಂದ ಸ್ಪೆಸಿಫಿಕ್ಕಾಗಿ ಸಂಘದ ಬಗ್ಗೆ ಆಲೋಚನೆ ಮಾಡಿ ನೋಡ್ತಿದ್ದೀವಿ. ಇದು ಬರೀ ನಮ್ಮ ಸಭೆಗೆ ಸೀಮಿತವಾಗಿರುವಂತಹದ್ದಲ್ಲ, ಎಲ್ಲ ಸಭೆಯವರೂ ಸಹ ಈ ಪಾಠವನ್ನು ನೀವು ಕಲಿತ ನಂತರ ನೀವು ಹೊರಗಡೆ ಪ್ರಪಂಚಕ್ಕೆ, ಹೊರಗಡೆ ಇರುವಂಥ ಚರ್ಚ್ಗಳಿಗೆ ಹೋಗಿ ಹೇಳಿದ್ರೆ ಅಲ್ಲೂ ಸಹ ಅಳವಡಿಸ್ಕೊಬೇಕಾಗಿರುವಂತಹದ್ದು. ಸಂಘದಲ್ಲಿ ಎಷ್ಟು ಮುಖ್ಯ ಹೊಟ್ಟೆ ಕಿಚ್ಚು ಪಡಬಾರದು ಅನ್ನುವಂತಹ ಪಾಠ ಹ್ಞೂ ಎಷ್ಟು ಮುಖ್ಯ. ಒಂದ್ಸರಿ ಸತ್ಯವೇದದಲ್ಲಿ ನೋಡೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ, ನಾವೀಗಾಗಲೇ ಓದಿರುವಂತಹ ವಚನನೇ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹತ್ತೊಂಬತ್ತರಿಂದ.
ಶರೀರಭಾವದ ಕರ್ಮಗಳು ಪ್ರಸಿದ್ಧವಾಗಿವೆ ಅವೇ.
ಹ್ಞೂ
ಯಾವವೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡುತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆಕಿಚ್ಚು, ಸಿಟ್ಟು, ಪಕ್ಷಭೇದ, ಭಿನ್ನಮತ, ಮತ್ಸರ, ಕುಡಿಕತನ, ದುಂದೌತಣ ಇಂಥವುಗಳೇ.
ಹ್ಞೂ ಓಕೆ, ಈ ಶರೀರ ಭಾವದ ಕರ್ಮಗಳಲ್ಲಿ ಹೊಟ್ಟೆ ಕಿಚ್ಚು ಅನ್ನುವಂಥ ಪದವನ್ನು ಓದಿದೀವ? ಇನ್ನೊಂದ್ಸರಿ ಓದೋಣ. ಯಾವ್ಯಾವೆಂದರೆ ಜಾರತ್ವ, ಬಂಡುತನ, ನಾಚಿಕೆಗೇಡಿತನ, ವಿಗ್ರಹಾರಾಧನೆ, ಮಾಟ, ಹಗೆತನ, ಜಗಳ, ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಬರ್ಸಿದಾರ? ಓಕೆ, ಗಲಾತಿ ಪತ್ರಿಕೆಯನ್ನು ಯಾರಿಗೆ ಬರೀತಾರೆ ಪೌಲನು?
ಗಲಾತ್ಯದವರು.
ಗಲಾತಿಯದಲ್ಲಿರುವಂತಹ ಸಂಘಕ್ಕೆ, ಗಲಾತಿ ಪಟ್ಟಣದಲ್ಲಿರುವಂತಹ ಸಂಘಕ್ಕೆ. ಸಂಘಕ್ಕೆ ಪತ್ರಿಕೆಯನ್ನು ಬರಿಬೇಕಾದ್ರೆ ಹೊಟ್ಟೆ ಕಿಚ್ಚಿರಬಾರ್ದು ನಿಮ್ಮಲ್ಲಿ, ನೋಡ್ಕೊಳ್ಳಿ ಅಂತ ಹೇಳಿ ಬರಿತಿದ್ದಾರೆ ಅಂತ ಹೇಳಿದ್ರೆ ಗಲಾತಿ ಸಂಘದಲ್ಲಿ ಏನಿತ್ತು? ಹೊಟ್ಟೆ ಕಿಚ್ಚಿತ್ತ? ಹಾಂ, ಇನ್ನು ಯಾವ್ಯಾವ ಸಂಘದಲ್ಲಿತ್ತು? ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯ, ಮೂರನೇ ಅಧ್ಯಾಯ ಮೂರನೇ ವಚನ. ಹ್ಮ್, ಯಾಕೆಂದರೆ ಇನ್ನೂ ಶರೀರಾಧೀನ ಸ್ವಭಾವವುಳ್ಳವರಾಗಿದ್ದೀರಿ, ನಿಮ್ಮೊಳಗೆ ಹೊಟ್ಟೆ ಕಿಚ್ಚು ಜಗಳಗಳು ಇರುವಲ್ಲಿ ನಿಮ್ಮಲ್ಲಿ. ಕೊರಿಂಥ ಸಂಘದಲ್ಲೂ ಏನಿತ್ತಂತೆ?
ಹೊಟ್ಟೆಕಿಚ್ಚು.
ಹೊಟ್ಟೆ ಕಿಚ್ಚು ಇತ್ತ? ಗಲಾತಿ ಸಂಘದಲ್ಲಿತ್ತ? ಯಾವ್ಯಾವ ಸಂಘದಲ್ಲಿತ್ತು ಇನ್ನೂ ಹೇಳಿ?
ಗಲಾತ್ಯ, ಕೊರಿಂಥ.
ನೀವು ಎಲ್ಲ ಪತ್ರಿಕೆಗಳನ್ನು ಓದಿದ್ರೂ ಹೊಟ್ಟೆ ಕಿಚ್ಚು ಅಥವಾ ಮತ್ಸರ ಅನ್ನುವಂಥ ಪದ ಸಿಕ್ಕದೇ ಇರುವಂಥ ಸಂಘ ಸತ್ಯವೇದದಲ್ಲಿ ಸಿಕ್ಕೋದಿಲ್ಲ. ಸರಿಯಾಗಿ ಹೇಳಬೇಕು ಅಂದರೆ ಪ್ರತಿ ಸಭೆಯಲ್ಲೂ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಇತ್ತು. ಅದಕ್ಕೋಸ್ಕರನೇ ಈ ಲೆಸನ್ ಅಷ್ಟೊಂದು ಇಂಪಾರ್ಟೆಂಟ್. ಏನಕ್ಕೆ ಅದು ಸಂಘಕ್ಕೆ ಏನಕ್ಕೋಸ್ಕರ ಇಂಪಾರ್ಟೆಂಟ್ ಅಂದರೆ, ಫಸ್ಟ್ ಈಸಿಯಾಗಿ ಹುಟ್ಟುತ್ತೆ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಸಂಘದಲ್ಲಿ, ಸುಲಭವಾಗಿ ಹುಟ್ಟುತ್ತೆ. ನಾವು ವಾಕ್ಯಗಳನ್ನು ಕೇಳ್ತಿರ್ಬೋದು, ನಾವು ಪ್ರಸಂಗಗಳನ್ನು ಕೇಳ್ತಿರ್ಬೋದು, ಆದರೆ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು ಸಂಘದಲ್ಲಿ ಹುಟ್ಟುವಂತಹದ್ದು ಎಷ್ಟು ಸುಲಭ ಅಂದರೆ, ಒಂದೆರಡು ಎಕ್ಸಾಂಪಲ್ ಹೇಳ. ನಮಗೆ ಪ್ರಾರ್ಥನೆ ಬೆಳೆದಿರುವಂಥವ್ರ ಬಗ್ಗೆ ಮಾತಾಡ್ತಿಲ್ಲ, ದೃಢವಾಗಿರುವಂಥವ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಓಕೆ, ಬೇರೆ ಸಂಘ, ಹೊರಗಡೆ ಒಂದು ಸಂಘ ಇದೆ, ವಾಕ್ಯದಲ್ಲಿ ಅಷ್ಟೊಂದು ದೃಢವಾಗಿಲ್ಲ, ನಾವು ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಅಂದ್ಕೊಳ್ಳಿ ಸ್ವಲ್ಪ ಹೊತ್ತು. ನಮಗೆ ಪ್ರಾರ್ಥನೆ ಕೊಟ್ಟಿಲ್ಲ. ಹಾಂ, ಪಕ್ಕದಲ್ಲಿರುವಂಥ ಸಹೋದರಿಗೆ ಶುರು ಆಗುತ್ತೆ, ಏನು ಪಾಸ್ಟ್ರ್ ಮುಂದೆ ಏನು ಬೇಕಾದ ಏನು ಮಾತಾಡ್ತಾರೆ ಹೋಗಿ ನೋಡಿ ಪಾಸ್ಟ್ರೇ, ನೀವು ಅವ್ರಿಗೂ ಪ್ರಾರ್ಥನೆ ಕೊಡಬೇಡಿ, ನನಗೂ ಪ್ರಾರ್ಥನೆ ಕೊಡಬೇಡಿ, ನನಗೇನು ಬೇಜಾರಿಲ್ಲ. ಹೌದಾ? ನನಗೆ ಯಾವಾಗ ಬೇಜಾರಾಗುತ್ತೆ ಅಂದರೆ, ನೀವು ನನಗೆ ಪ್ರಾರ್ಥನೆ ಕೊಡದೆ ಅವ್ರಿಗೆ ಪ್ರಾರ್ಥನೆ ಕೊಟ್ರಿ ಅಂತ ಅಂದ್ಕೊಳ್ಳಿ, ನಾನು ನೆಕ್ಸ್ಟ್ ವಾರದಿಂದ ನಿಮಗೆ ದಶಮಾಂಶ ಕೊಡೋದಿಲ್ಲ. ಇದೇ ಅಲ್ವಾ ಹೊಟ್ಟೆ ಕಿಚ್ಚು ಅಂದರೆ? ಇದೇ ಅಲ್ವಾ? ನಮಗೆ ಪ್ರಾರ್ಥನೆ ಬೇಕಾದರೆ ನಾವು ಸಭಾಪಾಲಕರಿಗೆ ಹೇಳ್ಬೋದು, ಅವಕಾಶ ಇದ್ದಾಗ ಕೊಡ್ತಾರೆ. ನಾವು ಪ್ರಾರ್ಥನೆ ಬೇಕಾದರೆ ನಾವು ನಮ್ಮ ಮನೆಗಳಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಬೋದು, ಅಥವಾ ದೇವರ ಹತ್ರ ಕೇಳ್ಬೋದು, ಸಂಘದಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಕೊಡಿ ತಂದೆ ಅಂತ ಹೇಳಿ. ನಾವು ಇದನ್ನು ಮಾಡೋದಿಲ್ಲ, ಇದನ್ನೆಲ್ಲ ಪಕ್ಕಕ್ಕಿಡ್ತೇವೆ. ನಮಗೆ ಪ್ರಾರ್ಥನೆ ಬೇಕು ಅಂತ ಹೇಳಿದ್ರೆ ನಾವೇನು ಮಾಡ್ತಿದ್ದೀವಿ? ನಮಗೆ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಅವಕಾಶ ಬೇಕು ಅನ್ನುವಂಥದ್ದು ಖಂಡಿತವಾಗ್ಲೂ ನಮ್ಮ ಮನಸ್ಸಲ್ಲಿಲ್ಲ. ನಮಗಿರುವಂತಹದ್ದೆಲ್ಲ ಏನು? ಅವ್ರಿಗೆ ಕೊಡಬಾರ್ದು. ಇದೇ ಅಲ್ವಾ ಹೊಟ್ಟೆ ಕಿಚ್ಚು ಅಂದರೆ? ಸಂಘದಲ್ಲಿ ಹೊಟ್ಟೆ ಕಿಚ್ಚು ಶುರುವಾಗುವಂತಹದ್ದು ಎಷ್ಟು ಈಸಿ ಅಂತ ಹೇಳಿದ್ರೆ ಇಷ್ಟೊಂದು ಈಸಿ. ನನಗೆ ಹಾಡು ಹೇಳಲಿಕ್ಕೆ ಚಾನ್ಸು ಕೊಟ್ಟಿಲ್ಲ, ಹೌದಾ? ಅವರಿಗೆ ಹಾಡು ಹೇಳಲಿಕ್ಕೆ ಚಾನ್ಸು ಕೊಟ್ಟರು, ಅವ್ರಿಗೂ ಕೊಡೋದು ಬೇಡ, ನನಗೂ ಕೊಡೋದು ಬೇಡ, ನನಗೇನು ಬೇಜಾರಿಲ್ಲ. ಅವರು ಮಹಿಮೆ ಪಡಿಸ್ತಿರುವಂತಹದ್ದು, ನಾವು ಮಹಿಮೆ ಪಡಿಸ್ತಿರುವಂತಹದ್ದು, ಅವ್ರು ಮಹಿಮೆ ಪಡಿಸ್ತಿರುವಂತಹದ್ದು ಯಾರನ್ನ? ನಮ್ಮ ತಂದೆಯನ್ನೇ ತಾನೆ, ನಮ್ಮ ತಂದೆಯನ್ನೇ ಅಲ್ವಾ, ನಮ್ಮ ದೇವರಿಗೆ ಅಲ್ವಾ ಅವರು ಸ್ತುತಿ ಹೇಳ್ತಿರುವಂಥ. ಅವ್ರು ಹಾಡು ಹಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾರು ಇನ್ನೊಬ್ಬ ದೇವರಿಗೆ ಹೋಗೋದಿಲ್ಲ ಅಲ್ವಾ ಸ್ತುತಿ ಘನತೆ ಎಲ್ಲ. ಹಾಂ, ಅವ್ರು ಹಾಡ್ತಿದ್ದಾರೆ ಅಂತ ಹೇಳಿದ್ರೆ ಯಾರ ತಂದೆಗೆ ಘನವನ್ನು ಸಲ್ಲಿಸ್ತಿದ್ದಾರೆ? ನಮ್ಮ ತಂದೆಗೆ. ಯಾರು ಹೊಗಳಿದ್ರೆ ಏನು ಅಂತ ಅನ್ಕೊಳ್ತೀವ? ಅನ್ಕೊಳ್ತೀವ? ಅನ್ಕೊಳ್ಳೋದಿಲ್ಲ. ಯಾಕೆಂದರೆ ಇಲ್ಲಿ ದೇವರನ್ನ ಎತ್ತಿ ಹಿಡಿಬೇಕು ಅನ್ನುವಂತಹ ಗುಣ ಈ ಪ್ರಸಂಗ ಬರೀ ನಿಮಗೆ ಮಾತ್ರ ಅಲ್ಲ ಪ್ರಿಯರೇ, ನನಗೂ ಸೇರಿಸ್ಕೊಂಡು ಮಾಡ್ಕೊಳ್ತಿರುವಂತಹದ್ದು. ಓಕೆ, ಇಲ್ಲಿ ದೇವರನ್ನ ಎತ್ತಿ ಹಿಡಿಬೇಕು ಅನ್ನುವಂತಹ ಗುಣಗಳು ಮನಸ್ಥಿತಿಗಳು ನಮ್ಮಲ್ಲಿ ಇಲ್ಲದೇ ಇರುವಂತಹ ಕಾರಣದಿಂದ ಇದು ಆಟೋಮ್ಯಾಟಿಕ್ ಚುಚ್ಚುತ್ತಾ ಇರುತ್ತೆ ನಮ್ಮಲ್ಲಿ ಕೂತ್ಕೊಂಡು.
ಅವರು ಪ್ರಸಂಗಗಳನ್ನು ಕೊಟ್ಟರು ಅಥವಾ ಆ ಸಿಸ್ಟರ್ಗೆ ಮೆಸೇಜ್ ಕೊಟ್ಟರು, ನಮಗೆ ಕೊಟ್ಟಿಲ್ಲ. ಈಸಿನ ಸಂಘದಲ್ಲಿ ಹೊಟ್ಟೆ ಕಿಚ್ಚು ಅನ್ನುವಂತಹದ್ದು, ಮತ್ಸರ ಅನ್ನುವಂತಹದ್ದು ಶುರುವಾಗುವಂತಹದ್ದು ಈಸಿನ? ತುಂಬ ಈಸಿ. ಆ ಟೈಮಲ್ಲಿ ಕಂಟ್ರೋಲ್ ಮಾಡ್ಕೋಬೇಕಂದ್ರೆ ತುಂಬ ಈಸಿ ಪ್ರಿಯರೇ. ಕಂಟ್ರೋಲ್ ಮಾಡ್ಕೊಳ್ಳುವಂತಹದ್ದು ತುಂಬ ಈಸಿ. ಬರ್ತಿರುವಂಥ ಹೊಟ್ಟೆ ಕಿಚ್ಚನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂತಹದ್ದು, ಅಣಗಿಸುವಂತಹದ್ದು ಈಸಿನೇ. ಯಾರಾದರೂ ಒಬ್ರು ಚೆನ್ನಾಗಿ ಹಾಡು ಹೇಳಿದ್ರು ಅಂತ ಅಂದ್ಕೊಳ್ಳಿ, ಹತ್ರ ಹೋಗ್ಬಿಟ್ಟು, ಅಮ್ಮ ನೀನು ತುಂಬ ಚೆನ್ನಾಗಿ ಹಾಡಾಡ್ದೆ, ನಿನ್ನ ಥರ ಹಾಡು ಹಾಡುವಂತಹದ್ದು ನನ್ನ ಕೈಯಲ್ಲಾಗೋದಿಲ್ಲ, ನೀನು ತುಂಬ ಚೆನ್ನಾಗಿ ಹಾಡ್ತೆ, ನಿನ್ಗೊಳ್ಳೆ ಸ್ವರ ಕೊಟ್ಟಿದ್ದಾರೆ ದೇವರು, ದೇವ್ರಿಗೆ ಸ್ತೋತ್ರ, ಹೀಗೆ ಹಾಡು, ಹೀಗೆ ಕಂಟಿನ್ಯೂ ಮಾಡು, ನಿನ್ನ ನೋಡಿದಾಗ ನಂಗೆ ತುಂಬ ಖುಷಿಯಾಗುತ್ತೆ, ನನ್ನ ಕೈಯಲ್ಲಿ ಅದನ್ನು ಮಾಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರು ನಿನ್ನ ನೋಡಿದಾಗ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಅಂದ್ವಿ ಅಂತ ಅಂದ್ಕೊಳ್ಳಿ, ನಮ್ಮ ಮನಸ್ಸಲ್ಲಿರುವಂತಹ ಮತ್ಸರನೂ ಸಹ ಆರೋಗುತ್ತೆ, ನಮ್ಮ ಮನಸ್ಸಲ್ಲಿರುವಂತಹ ದ್ವೇಷನೂ ಆರೋಗುತ್ತೆ, ಅವರಿಗೂ ಸಹ ಖುಷಿಯಾಗುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಪರಲೋಕದಲ್ಲಿ ನಿಮ್ಮನ್ನು ನೋಡ್ತಿರುವಂತಹ ನಿಮ್ಮ ತಂದೆ ಚಪ್ಪಾಳೆ ತಟ್ತಾರೆ. ಹೌದಾ? ಇದನ್ನು ಬಿಟ್ಟು ಉಲ್ಟಾ ಮಾಡಿದ್ವಿ ಅಂತ ಅಂದ್ಕೊಳ್ಳಿ. ನಾವು ಮಾಡಬೇಕಾಗಿರುವಂತಹದ್ದು ಈ ಕೆಲಸ. ಯಾರಾದರೂ ಏನು ಪ್ರ ಒಬ್ಬರು ಯಾರಾದರೂ ಪ್ರಾರ್ಥನೆ ಚೆನ್ನಾಗಿ ಮಾಡಿದ್ರೆ, ಒಬ್ಬರು ಹಾಡು ಚೆನ್ನಾಗಿ ಹೇಳಿದ್ರೆ ಬಂದು ನನ್ನ ನಾವು ಅವ್ರಿಗಿಂತ ಚೆನ್ನಾಗಿ ಹಾಡ್ಲಿಕ್ಕಾದರೂ ಸಹ ನಮ್ಮನ್ನು ನಾವು ತಗ್ಗಿಸ್ಕೊಂಡು, ನಾನು ಈ ಥರ ನಿನ್ನ ಥರ ಹಾಡ್ಲಿಕ್ಕೆ ಆಗೋದಿಲ್ಲ ಅಮ್ಮ, ಅಷ್ಟು ಚೆನ್ನಾಗಿತ್ತು ಇವತ್ತು ಹಾಡು, ಒಳ್ಳೆ ಧ್ವನಿ ಕೊಟ್ಟಿದ್ದಾರೆ ದೇವರು, ಚೆನ್ನಾಗಿ ಅಭ್ಯಾಸ ಮಾಡು, ಚೆನ್ನಾಗಿ ಕಲಿ, ಇನ್ನೂ ಮುಂದೆ ಹೋಗು ಅಂತ ಹೇಳುವಂತಹದನ್ನು ಬಿಟ್ಟು, ಓ ಯಾವಾಗಲೂ ಇದೇ ಹಾಡ, ಬೇರೆ ಏನು ಕೆಲಸ ಇಲ್ವಾ ಅಂತ ಅಂದ್ವಿ ಅಂತ ಅಂದ್ಕೊಳ್ಳಿ. ಅಲ್ಲಿ ದೇವರು ನೋಡಿದ್ರೆ ಆದಿಯಿಂದಲೂ ಇವಾಗವರೆಗೂ ಒಂದೇ ಒಂದು ಸರಿ ತಪ್ಪು ಕೆಲಸ ಮಾಡದೇ ಇರುವಂತಹ ಜಡ್ಜ್ ನೋಡ್ತಿದ್ದಾರೆ ನಮ್ಮನ್ನು. ಈ ಥರ ಚಿಕ್ಕ ಚಿಕ್ಕ ಕ್ಷುಲ್ಲಕವಾಗಿರುವಂತಹ ಗುಣವನ್ನು ನಾವು ಇಟ್ಕೊಂಡಿರುವಂತಹದ್ದು ಮನಸ್ಸಲ್ಲಿ ದೇವರು ನೋಡಿದ್ರು ಅಂತ ಅಂದ್ಕೊಳ್ಳಿ, ಏನು ಮಾಡ್ತಾರೆ? ಹ್ಞೂ ಏನು ಮಾಡ್ತಾರೆ? ಎಷ್ಟು ಕೋಪ ಬರುತ್ತೆ ದೇವರಿಗೆ? ದೇವರಿಗೆ ಎಷ್ಟು ಕೋಪ ಬರುತ್ತೆ ಅನ್ನುವಂತಹದ್ದು ಸಾಕಷ್ಟು ಸಂದೇಶಗಳಲ್ಲಿ ಆಲೋಚನೆ ಮಾಡಿದ್ದೀವಿ. ಎಷ್ಟು ಬೇಗ ಕೋಪ ಬರುತ್ತೆ ದೇವರಿಗೆ, ಹೌದಾ? ಕೋಪ ಬಂದರೆ ಏನು ಬೇಕಾದರೂ ಮಾಡ್ತಾರೆ, ನೋಡಿದ್ದೀವ? ಈ ಆರು ಎಕ್ಸಾಂಪಲ್ ಇವಾಗ ತಾನೇ ನಾವು ಆಲೋಚನೆ ಮಾಡಿರುವಂಥ ಆರು ಉದಾಹರಣೆಗಳನ್ನು ನೋಡಿದ್ದೀವಲ್ವ? ಹ್ಞೂ ಏನೇನಾಗೋಗುತ್ತೆ, ದೇವರು ಎಷ್ಟು ಬೇಗ ತಿರುಗಿಸ್ಬಿಡ್ತಾರೆ. ಹೊಟ್ಟೆ ಕಿಚ್ಚು ಪಟ್ಟಂಥವರು ಕುಗ್ತಾ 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 ಹೋಗ್ತಿದ್ದಾರೆ. ಹೊಟ್ಟೆ ಕಿಚ್ಚು ಇವ್ರು ಯಾರು ಮೇಲ್ಪಟ್ಟರು ಅವ್ರ ಅಭಿವೃದ್ಧಿ ಆಗ್ತಾ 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 ಹೋಗ್ತಿದ್ದಾರೆ. ಈ ಎಕ್ಸಾಂಪಲ್ಗಳೆಲ್ಲ ನೀವೆಲ್ಲದನ್ನು ನೋಡಿದ್ರಲ್ವ? ಹ್ಞೂ ಸಂಘದಲ್ಲಿ ಫಸ್ಟ್ ಸ್ಟೆಪ್ ನಾವೆಲ್ಲರೂ ಮಾಡಬೇಕಾಗಿರುವಂತಹದ್ದು, ಸಂಘದಲ್ಲಿ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ಹೊಟ್ಟೆ ಕಿಚ್ಚಿಲ್ಲ ಅಂದಾಗ ಮಾತ್ರ ಅಲ್ವ ನಾವು ಹೊರಗಡೆ ಹೋಗಿ ಇನ್ನೊಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡದೇ ಇರುವಂತಹದ್ದು, ಹೌದಾ ಇಲ್ವಾ? ಹ್ಞೂ ಸಂಘದಲ್ಲಿ ಒಬ್ಬರ ಮೇಲೆ ಒಬ್ಬರು ಹೊಟ್ಟೆ ಕಿಚ್ಚು ಪಡೆದಬಾರ್ದು. ಈ ಅಭ್ಯಾಸವನ್ನು ನಾವು ರೂಢಿಸ್ಕೊಂಡ್ರೆ ಮಾತ್ರ ಅಲ್ವಾ ಹೊರಗಡೆ ಹೊಟ್ಟೆ ಕಿಚ್ಚು ಬರೋದಿಲ್ಲ ನಮಗೆ. ರೂಢಿಸ್ಕೊಳ್ಳೋಣ, ಅಭ್ಯಾಸ ಮಾಡ್ಕೊಳ್ಳೋಣ. ಹೊಟ್ಟೆ ಕಿಚ್ಚು ಬಂದರೆ ಅಥವಾ ತಪ್ಪಾದ ಅಭಿಪ್ರಾಯ ಬರ್ತಿದೆ ಅಂತ ಅಂದಿದ ತಕ್ಷಣ ಈಗ ಆಲೋಚನೆ ಮಾಡಿರುವಂಥ ಆರು ಎಕ್ಸಾಂಪಲ್ ದೇವ್ರು ಏನೇನು ಮಾಡಿದ್ರು ಅಂತ ಹೇಳಿ ಒಂದ್ಸರಿ ನೆನಪು ಮಾಡ್ಕೊಳ್ಳೋಣ. ಇನ್ನೊಂದು ಸರಿ ಹೊಟ್ಟೆ ಕಿಚ್ಚು ಪಡಬೇಕು ಅಂತ ಅನ್ಸಲ್ಲ.
ಹೊಟ್ಟೆ ಕಿಚ್ಚು ಬಂದಾಗೆಲ್ಲ ಅದು ಅಣಗಿಸ್ತಾ ಇರುತ್ತೆ. ಇವಾಗ ನಾವು ಆಲೋಚನೆ ಮಾಡಿರುವಂತಹ ವಾಕ್ಯಗಳೇ ನಮ್ಮಲ್ಲಿ ಹುಟ್ಟುವಂತಹ ಈ ಕೆಟ್ಟ ಸ್ವಭಾವ, ಶರೀರಕ್ಕೆ ಸಂಬಂಧಪಟ್ಟಂತಹ ಸ್ವಭಾವ ಆಗಿರುವಂಥ ಹೊಟ್ಟೆ ಕಿಚ್ಚನ್ನು ಅಣಗಿಸ್ತಿರುತ್ತೆ, ಕಡಿಮೆ ಮಾಡ್ತಿರುತ್ತೆ. ನೀನು ಹೊಟ್ಟೆ ಕಿಚ್ಚು ಪಡಬಾರ್ದು, ಪಟ್ಟರೆ ಏನಾಗುತ್ತೆ, ನೀನು ಹೊಟ್ಟೆ ಕಿಚ್ಚು ಪಡ್ತಿದ್ಯಾ, ನೀನು ಯಾರ ಮೇಲೆ ಪಡ್ತಿದ್ಯೋ ಹೊಟ್ಟೆ ಕಿಚ್ಚನ್ನು, ಕೊನೆಗೆ ದೇವರು ಯಾರ ಕೆಳಗೆ ಇಡಿಸ್ತಾರೆ ನಿನ್ನನ್ನು? ಅವ್ರ ಕೈ ಕೆಳಗೆ ಇಡಿಸ್ತಾರೆ. ಅದೇ ಅಲ್ವಾ ನೀವು ನೋಡಿದ್ರಿ ಆ ಯೋಸೇಫನ ಮತ್ತು ಅವ್ರ ಅಣ್ಣಂದಿರೋ ಪರಿಸ್ಥಿತಿ ಏನಾಯಿತು ಅಂತ. ಓಕೆ, ಇವಾಗ ಇನ್ನೊಂದು ಕ್ವೆಶ್ಚನ್ ಇರುತ್ತೆ ನಮ್ಮ ಮನಸ್ಸಲ್ಲಿ. ಸಂದೇಶದ ಕೊನೆಗೆ ಬಂದಿದ್ದೀವಿ, ಒಂದೆರಡು ರೆಫರೆನ್ಸ್ ಮುಗಿಸ್ಕೊಡೋಣ. ಇನ್ನೊಂದು, ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಹೊಟ್ಟೆ ಕಿಚ್ಚು ಅಭ್ಯಾಸವಾಗಿ ಬೆಳೀತಾ ಬೆಳೀತಾ ಬರ್ತಿದೆ. ಅದೇನಕ್ಕೋಸ್ಕರ ಅಂತ ಹೇಳಿ ನೀವು ಅಬ್ಸರ್ವ್ ಮಾಡಿ ನೋಡಿ ಸುತ್ತಮುತ್ತ ಇರುವಂತಹ ಮಕ್ಕಳನ್ನು ಒಂದ್ಸಾರಿ. ಇದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಒಂದು ರೀತಿಯಾಗಿ ತಂದೆ ತಾಯಿ ಅಂತೀರಿ. ಯಾಕೆ ಯಾಕೆ ನೀವು ಬುದ್ಧಿವಾದಗಳನ್ನು ಮಕ್ಕಳಿಗೆ ಬುದ್ಧಿವಾದ ಹೇಳಬೇಕಾದ್ರೆ ಹೇಗೆ ಹೇಳಬೇಕು ಪ್ರಿಯರೇ? ಹೇಗೆ ಹೇಳಬೇಕು? ಕೈಯಲ್ಲಾದರೆ ಸತ್ಯವೇದದಲ್ಲಿರುವಂತಹ ಭಕ್ತರನ್ನು ತೋರಿಸಿ ಹೇಳಿ, ಇಲ್ಲ ಅಂತ ಹೇಳಿದ್ರೆ ಒಳ್ಳೇದೇನು ಅಂತ ಹೇಳಿ ತಿಳಿಸ್ಕೊಡಿ. ಅದನ್ನು ಹೊರತುಪಡಿಸಿ ಅವರಿಗೆ ಸರಿಸಮಾನವಾಗಿರುವಂತಹ ವಯಸ್ಸಿನಲ್ಲಿರುವಂಥವ್ರನ್ನ ನೋಡಿ ಹಿಂಗೆ ತಲೆ ಮೇಲೆ ಹಿಂಗೆ ತಳ್ಳಿಬಿಟ್ಟು ಅವ್ರನ್ನ ನೋಡು, ಅವ್ರನ್ನ ನೋಡು ಕಲಿಯು ಅಂತ ಅಂದ್ರಿ ಅಂತ ಅಂದ್ಕೊಳ್ಳಿ. ಅಲ್ಲಿಂದ ಏನು ಶುರು ಆಗುತ್ತೆ ಅವ್ರ ಮೇಲೆ? ಏನು ಶುರು ಆಗುತ್ತೆ ಮಕ್ಕಳಿಗೆ? ಹೊಟ್ಟೆ ಕಿಚ್ಚಲ್ಲಿಂದ ಶುರು ಆಗುತ್ತೆ, ಹೌದಾ ಇಲ್ವಾ? ಅವ್ರು ಅಲ್ಲಿಗೆ ಇಷ್ಟು ದಿನ ಅವರು ಅಪ್ರಿಷಿಯೇಟ್ ಮಾಡ್ತಿರ್ತಾರೆ, ಅವ್ನು ಚೆನ್ನಾಗಿ ಓದಿದ್ರೆ ಈತನ ಅಪ್ರಿಷಿಯೇಟ್ ಮಾಡ್ತಿರ್ತಾನೆ, ಚೆನ್ನಾಗಿ ಓದಿದ್ಯಾ ಹಾಗೆ ಕಂಟಿನ್ಯೂ ಮಾಡು ಅಂತ. ನೀವು ಯಾವತ್ತು ನಿಮ್ಮ ಮಗನಿಗೆ ಇದನ್ನು ಮಾಡ್ತೀರೋ ಅವತ್ತಿಂದ ಅವನು ಪಕ್ಕದಲ್ಲಿರುವಂಥ ಸ್ನೇಹಿತನ ಮೇಲೆ ಹೊಟ್ಟೆ ಕಿಚ್ಚು ಪಡ್ಲಿಕ್ಕೆ ಶುರು ಮಾಡ್ತಾನೆ. ಅದು ಹಾಗೆ ಕಂಟಿನ್ಯೂ ಆಗಿ ಬೆಳ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಇದೊಂದು ಚಿಕ್ಕ ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಇವಾಗ ಇಂಪಾರ್ಟೆಂಟ್ ಪಾಯಿಂಟ್ಗೆ ಬಂದಿದ್ದೀವಿ. ಏನಿದಿಷ್ಟಕ್ಕೂ ನಾನು ಆಗಲೇ ಹೇಳಿದ್ನಲ್ವ ಬ್ರದರ್, ಇದೆಲ್ಲ ಆಗುವಂಥ ಕೆಲಸನ ಪ್ರಾಕ್ಟಿಕಲ್ ಆಗಿರುವಂತಹದ್ದೇನಾದರೂ ಇದ್ದರೆ ಹೇಳಿ. ರಿಯಲಿಸ್ಟಿಕ್ ಆಗಿರಬೇಕಲ್ವ ನಾವು ಆಲೋಚನೆ ಮಾಡುವಂತಹದ್ದು. ಹೊಟ್ಟೆ ಕಿಚ್ಚು ಬಿಟ್ಬಿಡು ಅಂದರೆ ಯಾರ ಕೈಯಲ್ಲಾಗುತ್ತೆ ಬ್ರದರ್ ಇದು? ಮತ್ಸರವನ್ನು ಬಿಟ್ಬಿಡು ಅಂದರೆ ಇದು ಯಾರ ಕೈಯಲ್ಲಾಗತ್ತೆ? ಹೊಟ್ಟೆ ಕಿಚ್ಚು ಪಡಬಾರ್ದು ಅನ್ನುವಂತಹದ್ದು ಆಗದೇ ಇರುವಂಥ ಕೆಲಸ, ನಿಜ, ಇದಾಗದೇ ಇರುವಂಥ ಕೆಲಸನೇ. ಅದಕ್ಕೆ ಕೊರಿಂಥ ಪತ್ರಿಕೆಯಲ್ಲಿ ಇವಾಗ ತಾನೇ ಓದಂತಹ ವಚನದಲ್ಲಿ ಸ್ಪಷ್ಟವಾಗಿ ಬರ್ಸಿದ್ದಾರೆ, ನಿಮ್ಮಲ್ಲಿ ಹೊಟ್ಟೆ ಕಿಚ್ಚು ಏನಕ್ಕೋಸ್ಕರ ಇದೆ ಅಂತ ಹೇಳಿ ಓದಿದ್ದೀವಿ ಕೊರಿಂಥ ಪತ್ರಿಕೆಯಲ್ಲಿ. ಮೊದಲನೇ ಕೊರಿಂಥ ಪತ್ರಿಕೆ
ಶರೀರ ಭಾವ.
ಮೂರು ಮೂರು, ಮೂರನೇ ಅಧ್ಯಾಯ ಮೂರನೇ ವಚನ.
ಇನ್ನೂ ಶರೀರಾಧೀನ ಸ್ವಭಾವವುಳ್ಳವರಾಗಿದ್ದೀರಿ.
ಹ್ಮ್ ಮುಂದೆ
ನಿಮ್ಮೊಳಗೆ ಹೊಟ್ಟೆಕಿಚ್ಚು, ಜಗಳ ಇರುವಲ್ಲಿ ನೀವು ಶರೀರಾಧೀನ ಸ್ವಭಾವವುಳ್ಳವರಾಗಿದ್ದು ಕೇವಲ ನಡೆಯುತ್ತೀರಲ್ಲವೇ?
ಹ್ಮ್ ಹ್ಮ್ ಹ್ಞೂ ಏನಕ್ಕೋಸ್ಕರ ಹೊಟ್ಟೆ ಕಿಚ್ಚಿದೆಯಂತೆ ನಮ್ಮಲ್ಲಿ? ನೀವಿನ್ನೂ ಮನುಷ್ಯರಾಗಿದ್ದೀರಾ. ದೇವರು ನಾವು ಏನಾಗಬೇಕು ಅಂತ ಅಂದ್ಕೊಂಡ್ರು? ದೇವರು. ಹೊಟ್ಟೆ ಕಿಚ್ಚು ಪಡದೇ ಇರುವಂತಹದ್ದು ತುಂಬ ಕಷ್ಟ ನಿಜ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಬಿಟ್ಬಿಡುವಂತಹದನ್ನು ಪಕ್ಕಕ್ಕಿಡಿ, ಅದನ್ನು ಕಡಿಮೆ ಮಾಡಿಕೊಳ್ಳುವಂತಹದ್ದು, ಹೊಟ್ಟೆ ಕಿಚ್ಚನ್ನು ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಮಾಡಿಕೊಳ್ಳುವಂತಹದ್ದು ತುಂಬ ಕಷ್ಟ. ಯಾರಿಗೆ ಕಷ್ಟ? ಮನುಷ್ಯರಿಗೆ. ನಾವೇನಾಗಬೇಕು? ದೇವರು. ಏಕೆಂದರೆ ದೇವರು ನಮ್ಮನ್ನು ದೇವರು ಅಂತಲೇ ಅಲ್ವಾ ಸತ್ಯವೇದದಲ್ಲಿ ಹೇಳಿರುವಂತಹದ್ದು. ಯೋಹಾನನು ಬರೆದ ಸುವಾರ್ತೆ, ಯೋಹಾನನು ಬರೆದ ಸುವಾರ್ತೆ ಹತ್ತನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಚನ, ಹತ್ತು ಮೂವತ್ತ್ನಾಲ್ಕು.
ಅದಕ್ಕೆ ಯೇಸು, ನೀವು ದೇವರುಗಳೇ ಎಂದು ನಾನು ಹೇಳಿದೆನು ಎಂಬುದಾಗಿ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದದೆಯಲ್ಲಾ.
ಹ್ಞೂ ನೀವು ದೇವರುಗಳೇ ಎಂದು ನಾನು ಹೇಳಿದೆನು ಎಂಬುದಾಗಿ ನಿಮ್ಮ ಧರ್ಮಶಾಸ್ತ್ರದಲ್ಲಿ ಬರೆದದೆಯಲ್ಲ. ನಾವೆಲ್ಲ ಏನಂತೆ? ದೇವರುಗಳು. ನಾವು ಒಂದು ವೇಳೆ ದೇವರುಗಳಾಗಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿದ್ರೆ ಇದೊಂದು ಪ್ರೋಸೆಸ್ ಪ್ರಿಯರೇ. ದಯವಿಟ್ಟು ಒಂದು ದಿನದಲ್ಲಿ, ಎರಡು ದಿನದಲ್ಲಿ, ಒಂದು ಗಂಟೆಯಲ್ಲಿ ನಡೆಯುವಂತಹ ವಿಚಾರ ಅಲ್ಲ ಇವತ್ತು ನಾವು ಆಲೋಚನೆ ಮಾಡ್ತಿರುವಂತಹದ್ದು. ಹೊಟ್ಟೆ ಕಿಚ್ಚನ್ನು ಬಿಡುವಂತಹದ್ದಾಗಿರ್ಬೋದು, ಸಹೋದರನನ್ನು ಪ್ರೀತಿ ಮಾಡುವಂತಹದ್ದಾಗಿರ್ಬೋದು. ಸತ್ಯವೇದದಲ್ಲಿ ಇದಕ್ಕೊಂದು ಪದವನ್ನು ಬರೆಸಿದ್ದಾರೆ, ಪ್ರಾಕ್ಟೀಸ್ ಮಾಡಿ, ಅಭ್ಯಾಸ ಮಾಡಿ ಅನ್ನುವಂಥ ಪದವನ್ನು ಬರೆಸಿದ್ದಾರೆ. ಸಚಿನ್ ತೆಂಡೂಲ್ಕರ್ ಬ್ಯಾಟಿಂಗ್ ಮಾಡುವಂತಹ ಬ್ಯಾಟನ್ನು ನಮ್ಮ ಕೈಯಲ್ಲಿ ತೊಗೊಂಡು ಬಂದು ಕೊಟ್ಟರು ಅಂತ ಅಂದ್ಕೊಳ್ಳಿ. ಆ ಕಡೆಯಿಂದ ಯಾರೋ ಒಬ್ಬರು ಒನ್ ಫಿಫ್ಟಿ ಕಿಲೋಮೀಟರ್ ಸ್ಪೀಡಲ್ಲಿ ಬೌಲಿಂಗ್ ಮಾಡುವಂತಹ ಬೌಲರನ್ನು ನಿಲ್ಲಿಸಿದ್ರು ಅಂತ ಅಂದ್ಕೊಳ್ಳಿ. ಸಚಿನ್ ತೆಂಡೂಲ್ಕರ್ ಬ್ಯಾಟ್ ಇದ್ದಿದ ತಕ್ಷಣ ನಾವು ಹಾಗೆ ಆಡಲಿಕ್ಕಾಗತ್ತಾ? ಆಗತ್ತಾ? ಏನು ಮಾಡಬೇಕು ಅದಕ್ಕೆ? ಆತನು ಸಾಕಷ್ಟು ಸಲ, ಸಾಕಷ್ಟು ವರ್ಷಗಳ ಗಟ್ಟಲೆ ಮಾಡಿರುವಂಥ ಪರಿಶ್ರಮ ಅಲ್ವಾ ಅದು, ಪ್ರಾಕ್ಟೀಸ್ ಅಲ್ವಾ ಅದು. ಸತ್ಯವೇದದಲ್ಲಿ ಒಂದು ಮಾತನ್ನು ಬರೆಸಿದ್ದಾರೆ, ಅದನ್ನು ಒಂದು ಸರಿ ನೋಡಿ. ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ, ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ ಹದಿನಾಲ್ಕು ಒಂದು, ಹದಿನಾಲ್ಕು ಒಂದು. ನಮ್ಮಲ್ಲಿರುವಂಥ ಒಂದು ಕೆಟ್ಟ ಗುಣ ಹೋಗಬೇಕಾದ್ರೂ, ಒಂದು ಒಳ್ಳೆ ಗುಣವನ್ನು ನಾವು ರೂಢಿಸ್ಕೋಬೇಕಾದ್ರೂ ಅದು ಒಂದು ದಿನದಲ್ಲಿ ಎರಡು ದಿನದಲ್ಲಿ ಬರುವಂತಹದ್ದಲ್ವಂತೆ. ಏನು ಮಾಡಬೇಕಂತೆ? ಹೇಗೆ ಮಾಡಬೇಕು? ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ. ಅಭ್ಯಾಸ, ಪ್ರೀತಿಸಿರಿ ಅಲ್ಲ, ಪ್ರೀತಿಯನ್ನು ಅಭ್ಯಾಸ ಮಾಡಿಕೊಳ್ಳಿರಿ. ಒಂದು ದಿನ ಸ್ವಲ್ಪ, ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ, ಇನ್ನೊಂದು ದಿನ ಇನ್ನೊಂದು ಸ್ವಲ್ಪ, ಈ ರೀತಿ ಪ್ರತಿದಿನವೂ step by step by step by step ಹೋಗಿ ಒಂದಲ್ಲ ಒಂದು ದಿನ ನಾವು ದೇವರುಗಳೇ, ನಾವು ಯೇಸುಕ್ರಿಸ್ತರ ಸ್ವಾರೂಪ್ಯವನ್ನು ಇವತ್ತು ಪರಿಪೂರ್ಣವಾಗಿ ಹೊಂದಿದ್ದೀವಿ ಅನ್ನುವಂಥ ಆ ಸ್ಥಾನಕ್ಕೆ ಬರುವಂತಹದ್ದೇ ನಮ್ಮ ಜರ್ನಿ ಅಲ್ವಾ? ಅದೇ ಅಲ್ವಾ ನಮ್ಮ ಪಥ, ದೇವರು ಹಾಕ್ಕೊಟ್ಟಿರುವಂತಹ ದಾರಿ. ಓಕೆ, ಈ ಸಂದೇಶ ನಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಹೇಳಿ ನಂಬ್ತಿದ್ದೀನಿ. ಹ್ಞೂ ಈ ಸಂದೇಶದಲ್ಲಿ ನಾವೇನೇನು ಆಲೋಚನೆ ಮಾಡಿದ್ವಿ? ಸಂದೇಶದ ಹೆಸರೇನು ಎಷ್ಟಕ್ಕೂ? ಹೊಟ್ಟೆ ಕಿಚ್ಚು ಆರೋಗ್ಯಕ್ಕೆ ಹಾನಿಕಾರವೋ. ಓಕೆ, ಸಂದೇಶವನ್ನು ಹೇಗೆ ಓಪನ್ ಮಾಡಿದ್ವಿ? ಹೊಟ್ಟೆ ಕಿಚ್ಚು ಅಂದರೆ ಏನು? ದಯವಿಟ್ಟು ಅದಕ್ಕೆ ಅರ್ಥವನ್ನು ಬರೀರಿ. ಪರೀಕ್ಷೆ ಬರೀತಿರುವಂತಹ ವಿದ್ಯಾರ್ಥಿಗಳು ಹೊಟ್ಟೆ ಕಿಚ್ಚು ಅಂದರೆ ಅವ್ರ ಹತ್ರ ಇರುವಂತಹದ್ದು ನಮ್ಮ ಹತ್ರನೂ ಇರಬೇಕು ಅನ್ನುವಂತಹದ್ದಲ್ಲ ಹೊಟ್ಟೆ ಕಿಚ್ಚು.
ನನ್ನ ಹತ್ರ ಇಲ್ಲದೇ ಇರುವಂತಹದ್ದು ಅವ್ರ ಹತ್ರನೂ ಇರಬಾರ್ದು. ನಾನು ಆಗಲೇ ಒಂದು ಎಕ್ಸಾಂಪಲ್ ಕೊಟ್ಟೆ. ಒಂದು ಮಗುವಿಗೆ ಆ ಮಗು ಕೆಳಗಡೆ ಇಳಿಸಿರ್ಬೇಕಾದ್ರೆ ಮಗುಗೆ ಏನು ತೊಂದರೆ ಇರೋದಿಲ್ಲ, ಆದರೆ ಇನ್ನೊಂದು ಮಗುವನ್ನು ಆ ಮಗುವಿನ ಮುಂದೆ ಎತ್ಕೊಂಡ್ರೆ ಅಲ್ಲಿ ಶುರು. ದಯವಿಟ್ಟು ಅರ್ಥವನ್ನು ಬರೀರಿ ಹೊಟ್ಟೆ ಕಿಚ್ಚಿಗೆ. ಅದಾದ ನಂತರ ಸತ್ಯವೇದದಲ್ಲಿ ನಾವು ನೋಡಿದಂತಹ ಆರು ಉದಾಹರಣೆಗಳು, ಆ ಉದಾಹರಣೆಗಳಲ್ಲಿ ಏನೇನಾಯಿತು, ದೇವರು ಯಾವ್ಯಾವ ರೀತಿ ಶಿಕ್ಷೆ ಕೊಟ್ಟರು, ಹೇಗೆಲ್ಲ ಚೇಂಜ್ ಮಾಡಿದ್ರು, ಹೊಟ್ಟೆ ಕಿಚ್ಚು ಪಡುವಂಥವರನ್ನ ಕೆಳಗಡೆ ಇಟ್ಟು ಹೊಟ್ಟೆ ಕಿಚ್ಚು ಯಾರ ಮೇಲೆ ಪಟ್ಟರು ಅವ್ರನ್ನೆಲ್ಲ ಮೇಲ್ಗಡೆ ಸ್ವ್ಯಾಪ್ ಮಾಡ್ತಿದ್ರು, ಹೌದಾ? ಇದನ್ನೆಲ್ಲ ಬರೆದು ಸಂಘ ಹೇಗಿರಬೇಕು, ಸಂಘದಲ್ಲಿ ಹೊಟ್ಟೆ ಕಿಚ್ಚು ಬರುವಂತಹದ್ದು ತುಂಬ ಈಸಿ. ಸತ್ಯವೇದದಲ್ಲಿರುವಂತಹ ಎಲ್ಲ ಸಂಘದಲ್ಲೂ ಹೊಟ್ಟೆ ಕಿಚ್ಚಿತ್ತು, ಹೌದಾ? ಇದನ್ನೆಲ್ಲ ಮೆನ್ಷನ್ ಮಾಡಿ ಕೊನೆಯಲ್ಲಿ ಹೊಟ್ಟೆ ಕಿಚ್ಚು ಪಡುವ ಪಡದೇ ಇರುವಂತಹದ್ದು ಕಷ್ಟ ಹೌದು, ಆದರೆ ನಾವು ದೇವರುಗಳಾಗ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ ಅಂತ ಹೇಳಿದ್ರೆ, ಅಭ್ಯಾಸ ಮಾಡ್ಕೊಂಡು ಪ್ರತಿದಿನ ಹೋಗ್ತಿದ್ದೀವಿ ಅಂತ ಹೇಳಿದ್ರೆ ಇದು ಸಾಧ್ಯ. ಕಣ್ಮುಚ್ಚಿ ಪ್ರಾರ್ಥನೆ ಮಾಡಿ ಮುಗಿಸ್ಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕದಲ್ಲಿರುವ ನಮ್ಮ ತಂದೆಯ ಒಂದು ಮಹೋನ್ನತವಾಗಿರುವಂತಹ ದಿನವನ್ನು ಕೊಟ್ಟಿಕ್ಕಾಗಿ ನಿಮಗೆ ಸ್ತೋತ್ರ. ನೀವು ಕೊಟ್ಟಿರುವಂತಹ ಈ ಸಮಯದಲ್ಲಿ ಅಪ್ಪ, ನಮ್ಮ ಜೀವನಗಳನ್ನು ನಡೆಸ್ಕೊಂಡು ಹೋಗಬೇಕಾದ್ರೆ ಏನೇನಿರಬೇಕು, ಏನೇನು ಇರಬಾರ್ದು, ಹಾಗೆ ಆ ಗುಣಗಳನ್ನು ತ್ಯಜಿಸ್ಬೇಕಾದ್ರೆ ಏನು ಮಾಡಬೇಕು, ಆ ಗುಣಗಳನ್ನು ಹೊಂದ್ಕೋಬೇಕಾದ್ರೆ ಏನೇನು ಮಾಡಬೇಕು ಅನ್ನುವಂತಹದ್ದನ್ನು ಸ್ಪಷ್ಟವಾಗಿ ಬರ್ಸಿದ್ದೀರಾ ಅಪ್ಪ. ಈ ಗುಣಗಳನ್ನು ಹೊಂದ್ಕೊಳ್ಳುವಂತಹದ್ದು ನನ್ನ ಮಕ್ಕಳಿಗೆ ಎಲ್ಲಿ ಕಷ್ಟ ಆಗುತ್ತೋ ಅಂತ ಹೇಳಿ ಆ ಗುಣಗಳನ್ನು ಹೇಗೆ ಹೊಂದ್ಕೋಬೇಕು, ಸ್ಟೆಪ್ ಬೈ ಸ್ಟೆಪ್, ಒಂದು ಮೆಟ್ಲಾದ ನಂತರ ಇನ್ನೊಂದು ಮೆಟ್ಟಿಲು, ಹಂತ ಹಂತವಾಗಿ ಆ ಗುಣವನ್ನು ಸಂಪಾದನೆ ಮಾಡ್ಕೋಬೇಕು, ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀರಾ ತಂದೆ. ಆಲೋಚನೆ ಮಾಡಿರುವಂತಹ ಪ್ರಕಾರ ಹೊಟ್ಟೆ ಕಿಚ್ಚು ಪಡುವಂತಹ ಮನಸ್ಥಿತಿ ಬಂದರೆ, ಮತ್ಸರ ಪಡುವಂತಹ ಮನಸ್ಥಿತಿ ಬಂದರೆ, ಆಲೋಚನೆ ಮಾಡಿರುವಂತಹ ಎಲ್ಲ ವಾಕ್ಯಗಳನ್ನು ಮತ್ತೆ ಮನಸ್ಸಿಗೆ ತಗೊಂಡು ಬೆಳೀತಿರುವಂತಹ ಕೆಟ್ಟ ಗುಣವನ್ನು ಅಣಗಿಸ್ಕೊಳ್ತೀವಿ ಅನ್ನುವಂತಹ ಭರವಸೆಯನ್ನು ಕೊಡ್ತಾ ಎರಡನೇ ಸಂದೇಶ ಎರಡನೇ ಸಂದೇಶಕ್ಕೆ ನಿನ್ನ ಮಗ ಸಿದ್ಧ ಆಗಿರಬೇಕಾದ್ರೆ ನಿನ್ನ ಮಗನ ಜೊತೆಯಲ್ಲೂ ನೀವಿತ್ತು ಕೇಳ್ತಿರುವಂತಹ ನಮಗೂ ಸಹ ಸಾತ್ವಿಕತೆಯನ್ನು, ವಿವೇಕವನ್ನು ದಯಪಾಲಿಸಿ ಅನ್ನುವಂತಹ ಕೋರಿಕೆ ನಿಮ್ಮ ಮುಂದೆ ಇಡ್ತಾ ನನ್ನ ಪ್ರಾರ್ಥನೆ ಯೇಸು ಕ್ರಿಸ್ತರ ನಾಮದಲ್ಲಿ ಸಮರ್ಪಿಸಿ ಬೇಡಿಕೊಳ್ಳುತ್ತೇನೆ ಪರಲೋಕದಲ್ಲಿರುವ ನಮ್ಮ ತಂದೆಯೇ, ಆಮೇನ್.